ನಾವು ನಮ್ಮ ಎಲ್ಲಾ ಕೆಲ್ಸಗಳಿಗೂ AI ಅನ್ನ ಬಳಸ್ಕೊಳ್ತಾ ಇದೀವಿ. ಆದ್ರೆ ಮುಂದೊಂದು ದಿನ ಯಾವ ಮಟ್ಟಿಗೆ AI ತಲುಪುತ್ತೆ ಅಂದ್ರೆ ಮನುಷ್ಯರನ್ನ ಕಿಡ್ನಾಪ್ ಮಾಡಿ ಟಾರ್ಚರ್ ಅನ್ನ ಕೊಟ್ಟು ಸೇಡನ್ನ ತೀರಿಸ್ಕೊಳ್ಳುವ ಮಟ್ಟಿಗೆ ಬೆಳೆದ್ರೆ ಯಾವ ರೀತಿ ಇರುತ್ತೆ ಅಲ್ವಾ? ಹೌದು, ನಾವಿವತ್ ನೋಡಕ್ಕೆ ಹೋಗ್ತಾ ಇರುವ ಮೂವಿಯಲ್ಲಿ ಅದೇ ರೀತಿನೇ ಆಗುತ್ತೆ. ಅಂದಾಗೆ ಮೂವಿಯ ಹೆಸರು ಬಂದು ಇನ್ಫಿನಿಟಿ ಚೇಂಬರ್ ಅಂತ. ವಿಡಿಯೋ ಅಂತೂ ಮೆದಲಿಗೆ ಕೈಯನ್ನ ಹಾಕಿ ಕಲಕುವಷ್ಟು ಟ್ವಿಸ್ಟ್ ಆಗಿರ್ತಾ ಇದೆ. ಸೊ ನೋಡೋಣ ಯಾರು ಈ ವಿಡಿಯೋವನ್ನ ಕೊನೆವರ್ಗುವೆ ನೋಡಿ ಅರ್ಥವನ್ನ ಮಾಡ್ಕೊಳ್ತಾರೆ ಅಂತ. ಹಾಗೆ ನೀವಿನ್ನ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗ್ಲೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಹಾಗಿದ್ರೆ ಇನ್ನು ತಡ ಮಾಡೋದ್ ಬೇಡ, ಇವತ್ತಿನ ಮೂವಿಯ ಮಾಯಾಲೋಕಕ್ಕೆ ಎಂಟ್ರಿಯನ್ನ ಕೊಟ್ಬಿಡೋಣ. ಓಪನಿಂಗ್ ಸೀನ್ ನಲ್ಲಿ ಒಬ್ಬ ವ್ಯಕ್ತಿ ಒಂದು ರೂಮ್ ನ ಒಳಗಡೆ ಸಿಕ್ಕಾಕೊಂಡಿರೋದನ್ನ ತೋರಿಸ್ತಾರೆ. ಅಂಡ್ ಅವನು ಎಚ್ಚರಿಯಾಗಿ ನೋಡ್ಬೇಕಾದ್ರೆ ನಾವು ಎಲ್ಲಿದ್ದೀವಿ, ಹೇಗೆ ಬಂದ್ವಿ ಅನ್ನೋದಾಗಿ ತುಂಬಾನೇ ಕನ್ಫ್ಯೂಷನ್ಗೆ ಒಳಗಾಗ್ತಾನೆ. ಆದ್ರಿಂದ ಯಾರ ಹತ್ರನಾದ್ರೂ ಹೆಲ್ಪ್ ಅನ್ನ ಕೇಳೋಣ ಅಂತ ರೂಮ್ ನೆಲ್ಲ ಸುತ್ತಾಡಿ ಬರ್ತಾನೆ. ಬಟ್ ಆದ್ರೆ ಅಲ್ಲಿ ಯಾರು ಇದ್ದಿರ್ತಾನೆ ಇಲ್ಲ. ಅಂಡ್ ಇವಾಗ ಸಡನ್ ಆಗಿ ಮಧ್ಯಭಾಗದಿಂದ ಒಂದು ಕ್ಯಾಮರಾ ಹೊರಗಡೆಗೆನೆ ಬರುತ್ತೆ. ಅಂಡ್ ನಮ್ಮ ಹೀರೋಗೆ ಗುಡ್ ಮಾರ್ನಿಂಗ್ ಅನ್ನುವೆ ಕೂಡ ಹೇಳಿ ನೀನ್ ಇವಾಗ ಆರಾಮಾಗಿದ್ಯಾ ಅನ್ನೋದಾಗಿ ತುಂಬಾನೇ ಕ್ವಶನ್ ಗಳನ್ನ ಕೇಳ್ತಾ ಇದೆ. ಬಟ್ ಆದ್ರೆ ನಮ್ಮ ಹೀರೋಗೆ ಅವನ ಲೈಫ್ ಅಲ್ಲಿ ಏನೆಲ್ಲ ನಡೆದಿದೆ ಅನ್ನೋದು ಏನಿವೆ ಗೊತ್ತಿರ್ತಾನೆ ಇಲ್ಲ. ಇವನು ಯಾವ್ದೋ ಒಂದು ಜಾಗದಲ್ಲಿ ನಿಂತಿರ್ಬೇಕಾದ್ರೆ ಹಿಂದೆಯಿಂದ ಇವನ ತಲೆಗೆ ಯಾರೋ ಜೋರಾಗಿನೇ ಹೊಡೆದಿದ್ದಾರೆ. ಕೇವಲ ಅಷ್ಟೇನೆ ಇವನ್ಗೆ ನೆನಪಾಗಿ ಉಳ್ದಿರ್ತಾ ಇರೋದು. ಆದ್ರಿಂದ ಇವಾಗ ಆ ಕ್ಯಾಮ್ರಾದಲ್ಲಿ ಬರ್ತಾ ಇರುವ ವಾಯ್ಸು ನಮ್ಮ ಹೀರೋವನ್ನ ನಿನ್ನ ಹೆಸರು ಏನು ಅನ್ನೋದಾಗಿ ಕೇಳುತ್ತೆ. ಸೊ ನಮ್ಮ ಹೀರೋ ಕೂಡ ನನ್ನ ಹೆಸರು ಫ್ರಾಂಕ್ ಅನ್ನೋದಾಗಿ ಹೇಳ್ತಾನೆ. ಅದಕ್ಕೆ ಇವಾಗ ಕ್ಯಾಮ್ರಾ ನನ್ನ ಹೆಸರು ಬಂದು ಹಾರ್ವರ್ಡ್, ನಿನ್ನನ್ನ ನೋಡ್ಕೊಳ್ಳೋದಿಕ್ಕಾಗಿನೇ ನನ್ನನ್ನ ಅಲಾಟ್ ಮಾಡಿದ್ದಾರೆ ಅನ್ನೋದಾಗಿನೇ ಹೇಳುತ್ತೆ. ಅಂದ್ರೆ ನಮ್ಮ ಹೀರೋಗೆ ಇವಾಗ ಅರ್ಥವಾಗ್ಲಿಕ್ಕೆ ಬರುತ್ತೆ, ಇವನನ್ನ ಯಾರೋ ಕಿಡ್ನಾಪ್ ಮಾಡಿ ಜಾಗದಲ್ಲಿ ಬಂದು ಲಾಕ್ ಅನ್ನ ಮಾಡಿದ್ದಾರೆ ಅನ್ನೋದಾಗಿ. ಆದ್ರಿಂದ ನಮ್ ಹೀರೋ ನಾನು ಯಾವ್ದೇ ತಪ್ಪನ್ನ ಮಾಡಿಲ್ಲ, ನೀವು ಮಿಸ್ಟೇಕ್ ಅನ್ನ ಮಾಡ್ಕೊಂಡು ನನ್ನನ್ನ ತಂದ್ಬಿಟ್ಟಿದ್ದೀರಾ ಅನ್ನೋದಾಗಿ ತುಂಬಾನೇ ಕೂಗಾಡೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಆದ್ರೆ ಆ ಕ್ಯಾಮರಾ ನೀನು ಚಿಂತೆಯನ್ನ ಮಾಡ್ಬೇಡ, ಸ್ವಲ್ಪ ಸ್ನಾನವನ್ನ ಮಾಡಿ ರಿಲ್ಯಾಕ್ಸ್ ಆಗು ಅನ್ನೋದಾಗಿ ಒಂದು ವಿಷಯವನ್ನ ಹೇಳುತ್ತೆ. ಇದನ್ನ ಕೇಳ್ಬೇಕಾದ್ರೆ ನಮ್ಮ ಹೀರೋ ಕೂಡ ಖುಷಿ ಆಗ್ತಾನೆ. ಯಾಕಂದ್ರೆ ಅದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಂಡು ಆ ವಾಶ್ರೂಮ್ ನಿಂದ ಎಸ್ಕೇಪ್ ಆಗ್ಬಿಡೋಣ ಅನ್ನೋದಾಗಿ. ನಂತರ ನಮ್ ಹೀರೋ ಆ ವಾಶ್ರೂಮ್ ನ ಒಳಗಡೆಗೆ ಬರ್ಬೇಕಾದ್ರೆ ಇನ್ನವೇ ಕೋಪವನ್ನ ಮಾಡ್ಕೊಂಡ್ಬಿಡ್ತಾನೆ. ಯಾಕಂದ್ರೆ ಇವನನ್ನ ನಾರ್ಮಲ್ ಆದ ವಾಶ್ರೂಮ್ಗೆ ಕರ್ಕೊಂಡ್ ಬಂದಿಲ್ಲ, ಬದಲಾಗಿ ಮತ್ತೊಂದು ಹೈ ಸೆಕ್ಯೂರಿಟಿ ಇರುವ ರೂಮ್ಗೆನೆ ಕರ್ಕೊಂಡು ಬಂದಿದೆ. ಇದೇ ರೀತಿ ನಮ್ ಹೀರೋ ತುಂಬಾನೇ ಕೋಪವನ್ನ ಮಾಡ್ಕೋಬೇಕಾದ್ರೆ ಒಂದು ಇಲ್ಯೂಷನ್ ನ ಒಳಗಡೆಗೆನೆ ಸಿಕ್ಕಾಕೊಳ್ತಾನೆ. ಇವನು ಆಫೀಸ್ಗೆ ಹೋಗೋದಿಕ್ಕೆ ಅಂತ ಸ್ನಾನವನ್ನ ಮಾಡ್ಕೊಂಡು ಸೂಪರ್ ಆಗಿನೇ ರೆಡಿಯಾಗಿ ನಂತರ ಇವನು ಸಾಕಿರುವ ನಾಯಿಗೆ ಫುಡ್ ಅನ್ನವೇ ಕೂಡ ಮುಡುಕ್ತಾನೆ. ಹಾಗೆ ಇದೇ ಟೈಮ್ ನಲ್ಲಿ ಫ್ಲೆಚರ್ ಅನ್ನುವ ಒಬ್ಬ ಕ್ರಾಂತಿಕಾರಿ ಎಸ್ಕೇಪ್ ಆಗ್ಬಿಟ್ಟಿದ್ದಾನೆ ಅನ್ನೋದಾಗಿ ಟಿವಿಯಲ್ಲಿ ಒಂದು ನ್ಯೂಸ್ ಅನ್ನುವೆ ಪ್ಲೇ ಅನ್ನ ಮಾಡ್ತಾರೆ. ಅಂಡ್ ಇಲ್ಲಿಗೆ ಸೀನನ್ನ ಕಟ್ ಮಾಡಿ ನಮ್ಮ ಹೀರೋ ಮತ್ತೆ ಅವನ ರಿಯಾಲಿಟಿಗೆನೆ ಬರ್ತಾನೆ. ಇವಾಗ ಸ್ನಾನವನ್ನ ಮಾಡಿ ಫ್ರೆಶ್ ಅಪ್ ಆಗಿದ್ದಾನೆ ಅಲ್ವಾ, ಸೊ ತಿನ್ನೋದಿಕ್ಕೆ ಏನಾದ್ರೂ ಫುಡ್ ಅನ್ನ ಕೊಡಿ ಅನ್ನೋದಾಗಿ ಕೇಳ್ಬೇಕಾದ್ರೆ ಒಂದು ವಿಚಿತ್ರವಾಗಿರುವ ಸೂಪ್ ಅನ್ನ ನಮ್ಮ ಹೀರೋವಿಗೆನೆ ಕೊಡ್ತಾರೆ. ಬೇರೆ ದಾರಿ ಇಲ್ದೆ ಅದೇ ಫುಡ್ ಅನ್ನ ನಮ್ಮ ಹೀರೋ ತಗೊಂಡು ಯಾರಾದ್ರೂ ನನ್ನ ಮನೆ ಕಡೆಗೆ ಹೋಗಿದ್ರಾ, ಆಕ್ಚುಯಲ್ ಆಗಿ ನನ್ನ ಮನೆಯಲ್ಲಿ ಒಂದು ನಾಯಿ ಇದೆ, ಅದಕ್ಕೆ ಸರಿಯಾಗಿ ಫುಡ್ಡು ನೀರು ಏನನ್ನವೇ ಹಾಕಿಲ್ಲ ಅಂದ್ರೆ ಹೆಚ್ಚು ದಿನಗಳ ಕಾಲ ಅದು ಬದುಕೋದಿಲ್ಲ ಅನ್ನೋದಾಗಿನೇ ಕೇಳ್ತಾನೆ. ಇದನ್ನ ಕೇಳುವ ಹಾರ್ವರ್ಡ್ ಅನ್ನುವ ಕ್ಯಾಮೆರಾ ಇದ್ರ ಬಗ್ಗೆ ನಾನು ಯಾವುದೇ ಹೆಲ್ಪ್ ಅನ್ನ ಮಾಡೋದಿಲ್ಲ ಅನ್ನೋದಾಗಿನೇ ಹೇಳುತ್ತೆ. ಆದ್ರಿಂದ ನಮ್ ಹೀರೋ ಕೋಪವನ್ನ ತಡ್ಕೊಳ್ಳೋದಿಕ್ಕೇನೆ ಆಗ್ದಿರಾ ಆ ಕ್ಯಾಮ್ರಾಗೆನೆ ಬಡ್ದು ಪುಡಿ ಪುಡಿ ಮಾಡ್ಬಿಡೋಣ ಅನ್ನೋದಾಗಿನೇ ಹತ್ರಕ್ಕೆ ಬರ್ತಾನೆ. ಬಟ್ ಆದ್ರೆ ಆ ಕ್ಯಾಮೆರಾ ಅಲ್ಲಿಂದ ವಾಪಸ್ ಹೋಗ್ಬಿಡುತ್ತೆ. ನಂತರ ರೂಮ್ ನಲ್ಲಿ ಇರುವ ಎಲ್ಲ ಲೈಟ್ ಗಳನ್ನುವೆ ಕೂಡ ಆಫ್ ಅನ್ನ ಮಾಡ್ಬಿಡ್ತಾರೆ. ನೆಕ್ಸ್ಟ್ ಸ್ವಲ್ಪ ಹೊತ್ತನ್ನ ಬಿಟ್ಕೊಂಡು ಮತ್ತೆ ಎಲ್ಲ ಲೈಟ್ ಗಳವೇ ಬರುತ್ತೆ. ಆ ಹಾರ್ವರ್ಡ್ ಕೂಡ ರಿಟರ್ನ್ ಬರುತ್ತೆ. ಈ ರೀತಿ ಲೈಟ್ ಆನ್ ಆಗ್ಬೇಕಾದ್ರೆ ನೆಲದ ಒಂದು ಜಾಗದಲ್ಲಿ ನೀರು ಬಿದ್ದಿರೋದನ್ನ ತೋರಿಸ್ತಾರೆ. ಸೊ ಹಾರ್ವರ್ಡ್ ಕೂಡ ಇದನ್ನ ನೋಡಿ ಏನಕ್ಕೆ ನೆಲದಲ್ಲಿ ನೀರು ಬಿದ್ದಿದೆ ಅಂತ ಕೇಳ್ಬೇಕಾದ್ರೆ ಅದಕ್ಕೆ ನಮ್ ಹೀರೋ ಸೂಸು ಮಾಡೋದಿಕ್ಕೆ ಜಾಗ ಇಲ್ದಿರೋದ್ರಿಂದ ಇಲ್ಲೇನೆ ಮಾಡ್ಬಿಟ್ಟಿ ಅನ್ನೋದಾಗಿ ಹೇಳ್ತಾನೆ. ಆದ್ರಿಂದ ಹಾರ್ವರ್ಡ್ ಟೆನ್ಷನ್ ಆಗಿ, ಲೇ ಬ್ಯಾಬರ್ಸಿ ಹೈಫೈ ಆದ ಒಂದು ವಾಶ್ರೂಮೇ ಇದೆ ಕಣೋ, ಒಂದ್ಸಲ ನನ್ನನ್ನ ಕೇಳಿದಿದ್ರೆ ನಾನು ಹೇಳ್ತಿರ್ಲಿಲ್ವಾ, ನನ್ನ ಸಂಪೂರ್ಣ ರೂಮನ್ನೇ ಹಾಳ್ ಮಾಡ್ಬಿಟ್ಟಿಯಲ್ಲ ಅನ್ನೋದಾಗಿನೇ ಬೈಯುತ್ತೆ. ಸರಿ ಓಕೆ ಅಂತ ನಮ್ಮ ಹೀರೋ ಕೂಡ ಆ ವಾಶ್ರೂಮ್ ಒಳಗಡೆಗೆ ಬರ್ಬೇಕಾದ್ರೆ ಆಟೋಮೆಟಿಕ್ ಆಗಿ ಆ ವಾಶ್ರೂಮ್ ನ ಡೋರು ತನಗೆ ತಾನೇ ಕ್ಲೋಸ್ ಆಗುತ್ತೆ. ಅಂಡ್ ಇದೇ ಟೈಮ್ ಅನ್ನ ಬಳಸ್ಕೊಂಡು ಆ ಪೂರ್ತಿಯಾದ ರೂಮ್ ಅನ್ನ ಕ್ಲೀನ್ ಮಾಡ್ತಾರೆ. ಈ ವಿಷಯವನ್ನ ನಮ್ಮ ಹೀರೋ ಕೂಡ ಅರ್ಥವನ್ನ ಮಾಡ್ಕೊಳ್ತಾ ಇರ್ಬೇಕಾದ್ರೆ ಮತ್ತೆ ಅವನ ನೆನಪಿನ ಒಳಗಡೆಗೆನೆ ಬಂದ್ಬಿಡ್ತಾನೆ. ಅಂಡ್ ಇವಾಗ ನಮ್ಮ ಹೀರೋ ಒಂದು ಕಾಫಿ ಶಾಪ್ ನ ಒಳಗಡೆನೆ ಇದ್ದಾನೆ. ಅಕ್ಕಪಕ್ಕದಲ್ಲಿ ಇರುವ ಎಲ್ಲ ಜನರನ್ನುವೇ ನೋಡ್ಕೊಂಡು ವರಿಷ್ಠ ಅನ್ನುವ ಒಂದು ಲೇಡಿ ಹತ್ರಕ್ಕಾಗಿನೇ ಬಂದು ಒಂದು ಕಾಫಿಯನ್ನ ಆರ್ಡರ್ ಮಾಡ್ತಾನೆ. ಅಂಡ್ ಫಟ್ ಅಂತ ವಾಪಸ್ಸು ನಮ್ಮ ಹೀರೋ ಮತ್ತೆ ರಿಯಾಲಿಟಿಗೆನೆ ಬರ್ತಾನೆ. ಅಂಡ್ ಹಾರ್ವರ್ಡ್ ಕೂಡ ವಾಶ್ರೂಮ್ ನ ಡೋರ್ ಅನ್ನ ಓಪನ್ ಅನ್ನ ಮಾಡಿ ನಮ್ಮ ಹೀರೋವಿಗೆ ತಿನ್ನೋದಿಕ್ಕಾಗಿ ಫುಡ್ ಅನ್ನ ಕೊಡುತ್ತೆ. ಅಂಡ್ ನಮ್ಮ ಹೀರೋ ಹಾರ್ವರ್ಡ್ ನ ಜೊತೆ ಎಷ್ಟೊಂದು ಕ್ಲೋಸ್ ಆಗ್ಬಿಟ್ಟಿದ್ದಾನೆ ಅಂದ್ರೆ ಮಾತು ಮಾತಿಗೂ ಹಾರ್ವರ್ಡ್ ಹಾರ್ವರ್ಡ್ ಅನ್ನೋದಾಗಿ ಶುರುವನ್ನ ಮಾಡ್ಕೊಂಡ್ಬಿಡ್ತಾನೆ. ಅಂಡ್ ಆ ಹಾರ್ವರ್ಡ್ ಕೂಡ ನಮ್ಮ ಹೀರೋವನ್ನ ಹಾ ಫ್ರ್ಯಾಂಕ್ ಹೇಳು ಫ್ರ್ಯಾಂಕ್ ಅನ್ನೋದಾಗಿ ತುಂಬಾನೇ ಕ್ಲೋಸ್ ಆಗಿನೇ ಮಾತಾಡಿಸ್ತಾ ಇದೆ. ಆದ್ರೆ ಇವಾಗ ನಮ್ಮ ಹೀರೋವಿಗೆ ಎಲ್ಲ ನಿಜಾನವೇ ಗೊತ್ತಾಗ್ಲಿಕ್ಕೆ ಬರುತ್ತೆ. ಇಲ್ಲಿವರೆಗೂ ಇವನು ಮಾತಾಡ್ತಾ ಇರೋದು ಒಬ್ಬ ಮನುಷ್ಯನ ಜೊತೆಯಲ್ಲ, ಬದಲಾಗಿ ಒಂದು ಕಂಪ್ಯೂಟರ್ AI ನ ಜೊತೆಗೆ ಅನ್ನೋದಾಗಿ. ಅಷ್ಟೇ ಇದನ್ನ ತಿಳ್ಕೊಂಡು ಒಂದು ಕ್ಷಣಕ್ಕೆ ಪಾಗಲಾಗ್ಬಿಡ್ತಾನೆ ನಮ್ಮ ಹೀರೋ. ಅಷ್ಟೇ ಅದೇ ಕೋಪದಲ್ಲಿ ಗೋಡೆಗೆಲ್ಲ ಗುದ್ದೋದೇನು ಹೊಡೆಯೋದೇನು. ನಂತರ ಇದೇ ಕ್ಷಣ ನಿಮ್ಮನ್ನ ಕಂಟ್ರೋಲ್ ಮಾಡ್ತಾ ಇರೋದು ಯಾರು, ಆ ಮನುಷ್ಯನ ಜೊತೆ ನಾನು ಮಾತಾಡೋದಿಕ್ಕೆ ಬಯಸ್ತೀನಿ, ಈ ರೀತಿ ಬುದ್ಧಿನೇ ಇಲ್ದೇ ಇರೋ ಕಂಪ್ಯೂಟರ್ನ ಜೊತೆ ನಾನು ಮಾತಾಡೋದಿಲ್ಲ ಅನ್ನೋದಾಗಿನೇ ಬೈತಾನೆ. ಅಂಡ್ ಈ ರೀತಿ ಪ್ರತಿ ವಿಷಯದಲ್ಲವೇ ಕಂಪ್ಯೂಟರ್ ಅನ್ನ ಮಧ್ಯೆ ತರೋದು ಒಂದು ಸ್ವಲ್ಪನವೇ ಸರಿಯಲ್ಲ ಅನ್ನೋದಾಗಿನೇ ಹೇಳ್ತಾನೆ. ಅಂಡ್ ಈ ರೀತಿ ನಮ್ಮ ಹೀರೋ ತುಂಬಾನೇ ಕೋಪವನ್ನ ಮಾಡ್ಕೋಬೇಕಾದ್ರೆ ಮತ್ತೆ ಇವನ ಕನಸಿನ ಒಳಗಡೆಗೆನೆ ಬಂದ್ಬಿಡ್ತಾನೆ. ಹೋದ್ಸಲ ಒಂದು ಕಾಫಿ ಶಾಪ್ಗೆ ಬಂದಿದ್ದ ಅಲ್ವಾ, ಇವಾಗ್ಲೂ ಕೂಡ ಅಲ್ಲಿಗೆನೆ ಬರ್ತಾನೆ. ಬಂದಿದ್ ಕೂಡ್ಲೆ ಒಂದು ಗೋಡೆಯ ಮೇಲಿರುವ ಸ್ಕ್ಯಾನರ್ ಅನ್ನ ನೋಡ್ತಾನೆ. ನಂತರ ಪಕ್ಕದಲ್ಲಿ ಮಡಗಿರುವ ಪೇಂಟಿಂಗ್ಸ್ ಗಳನ್ನ ನೋಡ್ಬೇಕಾದ್ರೆ ಆ ಶಾಪ್ ನಲ್ಲಿ ವರ್ಕ್ ಅನ್ನ ಮಾಡ್ತಾ ಇರುವ ಹುಡುಗಿನೇ ಅಲ್ಲಿಗೆ ಬಂದು ಇವುಗಳನ್ನ ಡ್ರಾ ಮಾಡಿದ್ದು ನಾನೇನೆ ಅನ್ನೋದಾಗಿ ಹೇಳ್ಕೊತಾಳೆ. ಅಷ್ಟೇ ಇದನ್ನ ಕೇಳುವ ನಮ್ಮ ಹೀರೋ ಕೂಡ ಒಂದು ಕ್ಷಣ ಇಂಪ್ರೆಸ್ ಆಗ್ಬಿಡ್ತಾನೆ. ಸರಿ ಏನನ್ನಾದ್ರೂ ಆರ್ಡರ್ ಮಾಡೋಣ ಅಂತ ನಮ್ಮ ಹೀರೋ ಮುಂದಕ್ಕೆ ಬರ್ಬೇಕಾದ್ರೆ ಆ ಹುಡುಗಿ ನಮ್ಮ ಹೀರೋವಿನ ಕೈಯನ್ನ ಹಿಡ್ಕೊಂಡು ನನ್ನ ನಿಜವಾದ ಹೆಸರು ಬಂದು ಗ್ಯಾಬಿ ಅನ್ನೋದಾಗಿ ಹೇಳ್ತಾಳೆ. ನಂತರ ಒಂದು ಚಿಕ್ಕದಾದ ಸ್ಮೈಲ್ ಅನ್ನ ಕೊಟ್ಟು ಆ ಜಾಗದಿಂದಾನೇ ಹೋಗ್ಬಿಡ್ತಾಳೆ. ಅಂಡ್ ನಮ್ಮ ಹೀರೋ ಕೂಡ ಇದೇ ಜಾಗದಲ್ಲಿನೇ ನಿಂತಿರ್ಬೇಕಾದ್ರೆ ಯಾರೋ ಇಬ್ಬರು ವ್ಯಕ್ತಿಗಳು ಅಲ್ಲಿಗೆ ಎಂಟ್ರಿಯನ್ನ ಕೊಟ್ಟು ಲೇಸರ್ ಗನ್ ಅನ್ನ ಹಿಡ್ಕೊಂಡು ನಮ್ಮ ಹೀರೋವನ್ನ ಹಿಂದೆಯಿಂದ ಪಾಯಿಂಟ್ ಅನ್ನ ಮಾಡ್ತಾರೆ. ಅಂಡ್ ನೆಕ್ಸ್ಟ್ ಏನಾಗುತ್ತೆ ಅಂತ ನಾವು ನೋಡಿದ್ರೆ ನಮ್ಮ ಹೀರೋ ಈ ರೂಮ್ ನ ಒಳಗಡೆ ಎಚ್ಚರಿ ಆಗ್ತಾನೆ. ಸರಿ ಓಕೆ ಅಂತ ನಮ್ಮ ಹೀರೋ ಕೂಡ ಒಂದು ವೆಂಟಿಲೇಷನ್ ಅನ್ನ ನೋಡ್ಬೇಕಾದ್ರೆ ಮತ್ತೆ ಇವನು ಕನಸಿನ ಲೋಕಕ್ಕೆನೆ ಬಂದ್ಬಿಡ್ತಾನೆ. ಅಂಡ್ ಇವನ ಕನಸಲ್ಲಿ ಮತ್ತೆ ಇವನ ನಾಯಿ, ಮನೆ, ಊರು, ಬಿಲ್ಡಿಂಗು, ಹಾಗೆ ಆ ಕಾಫಿ ಶಾಪ್ ನಲ್ಲಿ ಇರುವ ಪೇಂಟಿಂಗು, ಹುಡುಗಿ ಎಲ್ಲರನ್ನುವೆ ಮತ್ತೆ ನೋಡ್ತಾನೆ. ಅಂಡ್ ಅದೇ ರೀತಿ ಗ್ಯಾಬಿ ಕೂಡ ಮತ್ತೆ ಪ್ರೀತಿಯಿಂದ ಮಾತಾಡಿಸ್ತಾ ನಮ್ಮ ಹೀರೋವಿನ ಕೈ ಹಿಡ್ಕೊಂಡು ಗ್ಯಾಬಿ ಅನ್ನೋದಾಗಿ ಅವಳ ಹೆಸರನ್ನ ಹೇಳ್ತಾಳೆ. ಅಂಡ್ ಇವಾಗ್ಲೂ ಕೂಡ ಇಬ್ಬರು ವ್ಯಕ್ತಿಗಳು ಅಲ್ಲಿಗೆ ಬಂದು ನಮ್ಮ ಹೀರೋವಿಗೆ ಶೂಟ್ ಅನ್ನ ಮಾಡ್ಬೇಕಾದ್ರೆ ಮತ್ತೆ ಇವನು ಅದೇ ರೂಮ್ ನ ಒಳಗಡೆ ಎಚ್ಚರಿ ಆಗ್ತಾನೆ. ಇಲ್ಲಿ ಏನ್ ನಡೀತಾ ಇದೆ ಅನ್ನೋದು ನಮ್ಮ ಹೀರೋಗೆ ಏನುವೆ ಗೊತ್ತಾಗ್ತಾನೆ ಇಲ್ಲ. ಆದ್ರಿಂದ ನಮ್ಮ ಹೀರೋ ಹಾರ್ವರ್ಡಿಗೆ ಒಂದು ಕಾಫಿಯನ್ನ ರೆಡಿ ಮಾಡೋದಕ್ಕಾಗಿ ಹೇಳ್ತಾನೆ. ಅಂಡ್ ಅದೇ ರೀತಿ ಆ ಕಂಪ್ಯೂಟರ್ ಕೂಡ ಒಂದು ಕಾಫಿಯನ್ನ ರೆಡಿ ಮಾಡ್ತಾ ಇರ್ಬೇಕಾದ್ರೆ ಸರಿಯಾದ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಂಡು ಆ ಕ್ಯಾಮರಾಗೆ ಒಂದು ಪಂಚ್ ಅನ್ನ ಕೊಡ್ತಾನೆ. ಆದ್ರಿಂದ AI ಒಂದು ಸೈರನ್ ಅನ್ನ ಆನ್ ಮಾಡ್ಬಿಡುತ್ತೆ. ಅಂಡ್ ನೆಕ್ಸ್ಟ್ ಸೆಕೆಂಡ್ ಆ ರೂಮ್ ನ ಒಳಗಡೆ ಯಾವ್ದೋ ಒಂದು ಗ್ಯಾಸ್ ಅನ್ನ ರಿಲೀಸ್ ಮಾಡ್ತಾರೆ. ನಮ್ಮ ಹೀರೋ ಕೂಡ ಗ್ಯಾಸ್ ನಿಂದ ಬಚಾವಾಗಿ ಎಚ್ಚರಿಯಾಗಿರೋದಿಕ್ಕೆ ತುಂಬಾನೇ ಟ್ರೈ ಅನ್ನ ಮಾಡ್ತಾನೆ. ಆದ್ರೂ ಕೂಡ ಒಂದು ಸಿಚುವೇಶನ್ ಅಲ್ಲಿ ಅನ್ಕಾನ್ಶಿಯಸ್ ಆಗಿ ಅಲ್ಲೇನೆ ಬೀಳ್ತಾನೆ. ಅಂಡ್ ಇವಾಗ ಒಂದು ವಿಚಿತ್ರವಾಗಿರುವ ರೂಮ್ ನಲ್ಲಿ ನಮ್ಮ ಹೀರೋವಿಗೆ ಒಂದು ಇಂಜೆಕ್ಷನ್ ಕೊಡೋದನ್ನ ತೋರಿಸ್ತಾರೆ. ಆದ್ರಿಂದ ನಮ್ಮ ಹೀರೋ ಮತ್ತೆ ಅವನ ನೆನಪಿಗೆನೆ ಬರ್ತಾನೆ. ಸೊ ಮತ್ತೆ ಇವನು ಕಾಫಿ ಶಾಪ್ ನ ಒಳಗಡೆಗೆನೆ ಎಂಟ್ರಿಯನ್ನ ಕೊಡ್ತಾನೆ. ಅಂಡ್ ಈ ಕೆಫೆನಲ್ಲಿ ಯಾವ ವಿಷಯ ನಡೆದಿತ್ತೋ ಮತ್ತೆ ಇವಾಗ ರಿಪೀಟ್ ಆಗೋದಿಕ್ಕೆ ಶುರುವಾಗುತ್ತೆ. ಆದ್ರೆ ಈ ಬಾರಿ ನಮ್ಮ ಹೀರೋಗೆ ಏನುವೇ ಅರ್ಥ ಆಗದೆ ಬೇಜಾರಲ್ಲಿ ಕುಳ್ತಿರ್ಬೇಕಾದ್ರೆ ಇದನ್ನ ನೋಡುವ ಗ್ಯಾಬಿ ಅವಳೇನೆ ಒಂದು ಕಾಫಿಯನ್ನ ರೆಡಿ ಮಾಡಿ ತಂದು ಕೊಡ್ತಾಳೆ. ಅಂಡ್ ಅದೇ ರೀತಿ ನಮ್ಮ ಹೀರೋ ಕೂಡ ಕಾಫಿಯನ್ನ ಕುಡಿತಾನೆ. ಅಂಡ್ ಇಷ್ಟು ಹೊತ್ತಿಗೆ ಈ ಕೆಫೆಯಲ್ಲಿ ಇರ್ತಾ ಇದ್ದ ಎಲ್ಲಾ ಕಸ್ಟಮರ್ ಕೂಡ ಹೊರಗಡೆಗೆನೆ ಹೋಗ್ಬಿಟ್ಟಿದ್ದಾರೆ. ಆದ್ರೆ ಇಬ್ಬರು ವ್ಯಕ್ತಿಗಳು ಬಂದು ನಮ್ಮ ಹೀರೋವಿಗೆ ಶೂಟ್ ಅನ್ನ ಮಾಡ್ತಾರೆ ಅಲ್ವಾ, ಅವರು ಮಾತ್ರ ಇನ್ನವೇ ಬಂದಿಲ್ಲ. ಸೊ ಏನಕ್ಕೆ ಬಂದಿಲ್ಲ ಅಂತ ನಮ್ಮ ಹೀರೋ ಯೋಚನೆಯನ್ನ ಮಾಡ್ಬೇಕಾದ್ರೆ ಅರ್ಥವಾಗ್ಲಿಕ್ಕೆ ಬರುತ್ತೆ, ಇವನು ಇನ್ನವೇ ಹಣವನ್ನ ಕೊಟ್ಟಿರ್ತಾ ಇಲ್ಲ, ಹಾಗೆ ಗೋಡೆ ಮೇಲಿರುವ ಸ್ಕ್ಯಾನರ್ ಕೂಡ ಇವನನ್ನ ಸ್ಕ್ಯಾನ್ ಅನ್ನ ಮಾಡಿಲ್ಲ ಅನ್ನೋದಾಗಿ. ಅಂಡ್ ಇದನ್ನೆಲ್ಲ ಅಬ್ಸರ್ವ್ ಮಾಡುವ ಗ್ಯಾಬಿ ಕೂಡ ನಮ್ಮ ಹೀರೋವಿನ ಹತ್ರಕೆನೆ ಬಂದು ಏನಕ್ಕೆ ಯಾಕೆ ಟೆನ್ಷನ್ ಅಲ್ಲಿ ಇದ್ಯಾ ಅನ್ನೋದಾಗಿ ಮಾತಾಡ್ಸೋದಿಕ್ಕೆ ಶುರು ಮಾಡ್ತಾಳೆ. ಆದ್ರಿಂದ ನಮ್ ಹೀರೋ ಇಲ್ಲಿ ಏನೆಲ್ಲ ನಡೀತಾ ಇದೆಯೋ ಇದ್ಯಾವುದುವೇ ನಿಜ ಅಲ್ಲ, ಇದೊಂದು ಭ್ರಮೆಯ ರೀತಿ ಒಂದು ಟೈಮ್ ಲೂಪ್ ಅಲ್ಲಿ ನಡೀತಾ ಇದೆ ಅನ್ನೋದಾಗಿ ಹೇಳ್ತಾನೆ. ಆದ್ರೆ ನಮ್ಮ ಗ್ಯಾಬಿಗೆ ಏನುವೇ ಅರ್ಥವಾಗ್ತಿಲ್ಲ. ಆದ್ರಿಂದ ನೀನು ಟೆನ್ಷನ್ ಅನ್ನ ತಗೊಳ್ಬೇಡ, ಹೇಗಿದ್ರು ನಮ್ಮ ಕೆಫೆಯನ್ನ ಕ್ಲೋಸ್ ಮಾಡೋದಿಕ್ಕೆ ಟೈಮ್ ಆಗ್ಬಿಟ್ಟಿದೆ, ಸ್ವಲ್ಪ ಈ ಚೇರ್ಗಳನ್ನ ಎತ್ತೋದಿಕ್ಕೆ ಹೆಲ್ಪ್ ಅನ್ನ ಮಾಡ್ತೀಯ ಅನ್ನೋದಾಗಿನೇ ಕೇಳ್ತಾಳೆ. ಸೊ ನಮ್ ಹೀರೋ ಕೂಡ ಸರಿ ಓಕೆ ಅನ್ನೋದಾಗಿ ಆ ಚೇರ್ಗಳನ್ನ ಎತ್ತುತ್ತಿರ್ತಾನೆ. ಬಟ್ ಆದ್ರೆ ನಮ್ಮ ಹೀರೋವಿನ ಕಣ್ಣು ಮತ್ತೆ ಮತ್ತೆ ಆ ಸ್ಕ್ಯಾನರ್ ಅನ್ನೇ ನೋಡ್ತಾ ಇದೆ. ಒಂದ್ ವೇಳೆ ಇದು ಆಕ್ಟಿವೇಟ್ ಆದ್ರೆ ಆ ವ್ಯಕ್ತಿಗಳು ಮತ್ತೆ ಇಲ್ಲಿಗೆ ಬಂದ್ಬಿಡ್ತಾರೆ ಅಂಡ್ ನನಗೆ ಶೂಟ್ ಅನ್ನ ಮಾಡಿ ಮತ್ತೆ ಅದೇ ರೂಮ್ ನ ಒಳಗಡೆ ನನ್ನನ್ನ ಲಾಕ್ ಅನ್ನ ಮಾಡ್ತಾರೆ ಅನ್ನೋದಾಗಿ. ಸರಿ ಓಕೆ, ಈ ಸ್ಕ್ಯಾನರ್ ನ ಡಿವೈಸ್ ಅನ್ನ ಚೆಕ್ ಮಾಡೋಣ ಅಂತ ಬಂದು ನೋಡ್ಬೇಕಾದ್ರೆ ಆ ಸ್ಕ್ಯಾನರ್ ನಲ್ಲಿ ಬೇರೆ ವ್ಯಕ್ತಿ ಐಡೆಂಟಿಫಿಕೇಶನ್ ಇರೋದನ್ನ ನೋಡ್ತಾನೆ.
ಇದೇ ರೀತಿ ಏನೋ ಮಿಸ್ಟೇಕ್ ಆಗಿದೆ ಅನ್ನೋದಾಗಿ ನೋಡ್ತಾ ಇರ್ಬೇಕಾದ್ರೆ ಆ ಇಬ್ಬರು ವ್ಯಕ್ತಿಗಳು ಒಳಗಡೆಗೆನೆ ಎಂಟ್ರಿಯನ್ನ ಕೊಟ್ಟು ಮತ್ತೆ ನಮ್ಮ ಹೀರೋವಿಗೆ ಶೂಟ್ ಅನ್ನ ಮಾಡಿ ಅದೇ ರೂಮ್ ನ ಒಳಗಡೆಗೆ ಎಚ್ಚರಿ ಆಗ್ತಾನೆ. ಅಂಡ್ ಇವಾಗ ನಮ್ಮ ಹೀರೋಗೆ ಎಲ್ಲ ವಿಷಯನವೇ ಅರ್ಥವಾಗ್ಲಿಕ್ಕೆ ಬಂದ್ಬಿಡುತ್ತೆ. ಬೇರೆ ಯಾವ್ದೋ ಐಡೆಂಟಿಫಿಕೇಶನ್ ಇರುವ ವ್ಯಕ್ತಿಯನ್ನ ಕರ್ಕೊಂಡ್ ಬರೋ ಬದಲು ನಾನು ಆ ಕೆಫೆಯಲ್ಲಿ ಇರೋದ್ರಿಂದ ನಾನೇನೆ ಆ ವ್ಯಕ್ತಿ ಅನ್ಕೊಂಡು ಆ ವ್ಯಕ್ತಿಗಳು ನನ್ನನ್ನ ಟಾರ್ಗೆಟ್ ಮಾಡಿ ಇಲ್ಲಿಗೆ ಕರ್ಕೊಂಡು ಬಂದು ಲಾಕ್ ಅನ್ನ ಮಾಡಿದ್ದಾರೆ ಅನ್ನೋದಾಗಿ ತಿಳ್ಕೊತಾನೆ. ಅಂಡ್ ಈ ಎಲ್ಲ ವಿಷಯನ ಹಾರ್ವರ್ಡ್ಗೆ ಹೇಳ್ಕೋಬೇಕಾದ್ರೆ ಇಲ್ಲ, ಬಯೋಸ್ಕ್ಯಾನರ್ ಯಾವತ್ತೂ ಆ ರೀತಿ ಮಿಸ್ಟೇಕ್ ಮಾಡೋದಿಲ್ಲ ಅನ್ನೋದಾಗಿ ಹೇಳುತ್ತೆ. ಆದ್ರೆ ನಮ್ ಹೀರೋ ಆ ಡಿವೈಸ್ ಅನ್ನ ತುಂಬಾನೇ ಚೆನ್ನಾಗಿ ನೋಡಿದಾನೆ ಅಲ್ವಾ? ಬೇರೆ ಒಬ್ಬ ವ್ಯಕ್ತಿಯ ಐಡೆಂಟಿಫಿಕೇಶನ್ ನ ಮುಂದಗಡೆ ಗ್ಲಿಚ್ ಆಗಿ ಇವನ ಹೆಸರು ಬಂದ್ಬಿಟ್ಟಿರೋದ್ರಿಂದ ಈ ರೀತಿ ದೊಡ್ಡ ಮಿಸ್ಟೇಕು ಆಗ್ಬಿಟ್ಟಿದೆ ಅನ್ನೋದಾಗಿ ಎಲ್ಲವನ್ನ ಹೇಳ್ತಾನೆ. ಅಲ್ಲದೆ ಐಡಿಯ ನಂಬರ್ ಅನ್ನುವೇ ಕೂಡ ಹೇಳೋದಿಕ್ಕಾಗಿ ಟ್ರೈ ಮಾಡ್ತಾನೆ. ಆದ್ರೆ ಪೂರ್ತಿಯಾಗಿ ಐಡಿ ನಂಬರ್ ನೆನಪಿಗೆ ಬರೋದಿಲ್ಲ. ಆದ್ರಿಂದ ಹೇಗಾದ್ರೂ ಮಾಡಿ ಐಡಿ ನಂಬರ್ ಅನ್ನ ತಿಳ್ಕೊಳ್ಳೇಬೇಕು ಅನ್ನೋದಾಗಿ ಮತ್ತೆ ಆ ಟೈಮ್ ಲೂಪ್ ನ ಒಳಗಡೆಗೆ ನಾವೇನೆ ಹೋಗೋಣ ಅನ್ನೋದಾಗಿ ರೆಡಿ ಆಗ್ತಾನೆ. ಅಂಡ್ ವೆಂಟಿಲೇಷನ್ ಕಡೆಗೆ ನೋಡ್ಕೊಂಡು ಕುಳ್ತಿರ್ತಾ ಇರ್ಬೇಕಾದ್ರೆ ಮತ್ತೆ ಆ ಟೈಮ್ ಲೂಪ್ ನ ಒಳಗಡೆಗೆನೆ ಬಂದು ಸಿಕ್ಕಾಕೊಳ್ತಾನೆ. ಆದ್ರೆ ಈ ಬಾರಿ ನಮ್ ಹೀರೋ ಅವನ ಮನೆಯಲ್ಲಿ ಎಚ್ಚರಿ ಆಗ್ತಾನೆ. ಸರಿ ಓಕೆ, ನಾರ್ಮಲ್ ಆಗಿನೇ ರೆಡಿ ಆಗುವ ಹಾಗೆ ಸೂಪರ್ ಆಗಿ ರೆಡಿಯಾಗಿ ಮನೆಯಿಂದ ಹೊರಗಡೆಗೆನೆ ಬರ್ತಾನೆ. ಅಂಡ್ ಇವನು ಯಾವಾಗ್ಲೂ ಕಾಫಿ ಶಾಪಿಗೆ ಹೋಗ್ತಾ ಇರೋದು ಕತ್ತಲೆಯ ಟೈಮ್ ನಲ್ಲೇ ಅಲ್ವಾ? ಸೊ ರಾತ್ರಿಯ ವೇಳೆಯಲ್ಲಿ ಹೊರಗಡೆಗೆ ಬರ್ತಾ ಇರ್ಬೇಕಾದ್ರೆ ಇವನ ಹಿಂದಗಡೆ ಇರುವ ಒಂದು ಬಿಲ್ಡಿಂಗು ದೊಡ್ಡದಾಗಿ ಧಮಕವಾಗ್ಬಿಡುತ್ತೆ. ಆದ್ರಿಂದ ನಮ್ ಹೀರೋ ಮತ್ತೆ ಇವನು ಲಾಕ್ ಆಗಿರುವ ರೂಮ್ ನಲ್ಲಿ ಎಚ್ಚರಿ ಆಗ್ತಾನೆ. ಅಲ್ಲದೆ ಈ ರೂಮ್ ನಲ್ಲವೇ ಕೂಡ ಲೈಟ್ ಅನ್ನೆಲ್ಲ ಆಫ್ ಮಾಡಿ ವಿಚಿತ್ರವಾಗಿ ಲೈಟು ಬ್ಲಿಂಕ್ ಆಗೋದಿಕ್ಕವೇ ಶುರುವಾಗ್ಬಿಟ್ಟಿದೆ. ಆದ್ರಿಂದ ನಮ್ ಹೀರೋ ಹಾರ್ವರ್ಡ್ ನ ಜೊತೆ ಕ್ವಶನ್ ಗಳನ್ನ ಕೇಳ್ಬೇಕಾದ್ರೆ ಯಾವ್ದೇ ಆನ್ಸರ್ ಅನ್ನ ಕೊಡದೆ ಸೈಲೆಂಟ್ ಆಗಿದೆ ಈ ಕಂಪ್ಯೂಟರ್. ಆದ್ರಿಂದ ನಮ್ ಹೀರೋ ತುಂಬಾನೇ ಕೋಪವನ್ನ ಮಾಡ್ಕೊಂಡು, ನನ್ನನ್ನ ಯಾವ ಜಾಗಕ್ಕೆ ಬಂದು ಸಿಕ್ಕಾಕಿಸ್ಬಿಟ್ರಿ, ನಾನು ಯಾವ್ದೇ ತಪ್ಪನ್ನ ಮಾಡಿಲ್ಲ, ಏನಿವೆ ಮಾಡಿಲ್ಲ, ಈ ನರಕ ನನ್ಗೆ ಏನಕ್ಕೆ ಬೇಕಿತ್ತು ಅನ್ನೋದಾಗಿ ಜೋರಾಗಿನೇ ಕೂಗಾಡೋಕೆ ಶುರು ಮಾಡ್ಕೊಂಡ್ಬಿಡ್ತಾನೆ. ಬಟ್ ಆದ್ರೆ ಎಷ್ಟೇ ಕೂಗಿದ್ರುವೆ ಕಿರುಚಾಡಿದ್ರುವೆ ಕೂಡ ಏನಿವೆ ಪ್ರಯೋಜನ ಇಲ್ದಿರೋದ್ರಿಂದ ಮಲಗಿ ರೆಸ್ಟ್ ಅನ್ನ ಮಾಡೋದಿಕ್ಕಾಗಿನೇ ಬರ್ತಾನೆ. ನಂತರ ಸ್ವಲ್ಪ ಹೊತ್ತು ಮಲಗಿ ಎಚ್ಚರಿಯಾಗ್ಬೇಕಾದ್ರೆ ಇನ್ನವೇ ಈ ರೂಮ್ ನಲ್ಲಿ ಲೈಟು ಬಂದಿರ್ತಾನೆ ಇಲ್ಲ. ಮೊದ್ಲು ಯಾವ ರೀತಿ ಇತ್ತೋ ಇವಾಗ್ಲೂ ಕೂಡ ಅದೇ ರೀತಿಯಾಗಿನೇ ಇದೆ. ಇವಾಗ ಬೇರೆ ಎಲ್ಲನವೇ ಶಟ್ ಡೌನ್ ಆಗ್ಬಿಟ್ಟಿರೋದ್ರಿಂದ ತಿನ್ನೋದಿಕ್ಕೆ ಫುಡ್ಡು, ಕುಡಿಯೋದಿಕ್ಕೆ ನೀರು ಏನುವೇ ಇಲ್ಲ ಅಲ್ವಾ? ಸೊ ಈ ರೂಮ್ ನ ಒಳಗಡೆ ಒಂದು ಜಾಗದಲ್ಲಿ ನೀರು ತೊಟ್ಟಿಕ್ತಾ ಇರುತ್ತೆ. ಅಂಡ್ ಆ ಜಾಗಕ್ಕೆ ಒಂದು ಲೋಟವನ್ನ ಮಡಗಿ ನೀರನ್ನುವೇ ಕೂಡ ಫಿಲ್ಲನ್ನ ಮಾಡ್ಕೊಂಡು ಸ್ವಲ್ಪ ನೀರನ್ನ ಕುಡಿಯೋಣ ಅಂತ ಕುಡಿತಾ ಇರ್ಬೇಕಾದ್ರೆ ಹೊರಗಡೆಯಿಂದ ಯಾವ್ದೋ ವ್ಯಕ್ತಿ ಮಾತಾಡುವ ಹಾಗೆ ಶಬ್ದವೆಲ್ಲ ಕೇಳಿ ಬರುತ್ತೆ. ಸೊ ಬೇಗನೆ ಓಡಿ ಬಂದು ವೆಂಟಿಲೇಷನ್ ಕಡೆ ನೋಡ್ಬೇಕಾದ್ರೆ ಆಪೋಸಿಟ್ ನ ರೂಮ್ ನಲ್ಲಿ ಯಾವ್ದೋ ಒಬ್ಬ ವ್ಯಕ್ತಿ ಇರೋದಾಗಿ ತೋರಿಸ್ತಾರೆ. ಸೊ ನನ್ನ ಹಾಗೆ ನೀನು ಕೂಡ ಇಲ್ಲಿ ಸಿಕ್ಕಾಕೊಂಡಿದ್ಯಾ ಅನ್ನೋದಾಗಿ ಕೇಳ್ಬೇಕಾದ್ರೆ ಆ ವ್ಯಕ್ತಿಯ ವೆಂಟಿಲೇಷನ್ ಅನ್ನ ಒಡೆದು ಹಾಕ್ತಾನೆ. ನೀನನ್ನ ಇಲ್ಲಿಗೆ ಯಾವ ಕಂಪನಿ ಕಿಡ್ನಾಪ್ ಅನ್ನ ಮಾಡಿ ತಂದು ಮಡಗಿದ್ಯೋ ಇವಾಗ ಆ ಕಂಪನಿ ತುಂಬಾನೇ ಲಾಸ್ ಆಗ್ಬಿಟ್ಟಿದೆ. ಇಲ್ಲಿ ವರ್ಕ್ ಅನ್ನ ಮಾಡ್ತಾ ಇರುವ ಎಲ್ಲ ವರ್ಕರ್ಸ್ ಗಳು, ವಾರ್ಡನ್ಸ್ ಗಳು ಎಲ್ಲರವೇ ಕೆಲ್ಸವನ್ನ ಬಿಟ್ಟು ಓಡೋಗ್ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ ಆಕ್ಚುಯಲ್ ಆಗಿ ಏನ್ ನಡೀತಾ ಇದೆ ಗೊತ್ತಾ?
ಈ ಪೂರ್ತಿ ಸಿಸ್ಟಮ್ ಅನ್ನ ಕಂಟ್ರೋಲ್ ಮಾಡ್ತಾ ಇರೋದೇ ಒಂದು AI. And ವಿಚಿತ್ರವಾಗಿ ಲೈಟ್ ಗಳು ಬರುವ ವೆಂಟಿಲೇಷನ್ ಇದೆ ಅಲ್ವಾ, ಇದ್ರ ಮುಖಾಂತರ ಕೈದಿಗಳಿಗೆ ಇಲ್ಯೂಷನ್ ಗಳನ್ನ ಕೊಡುತ್ತೆ. ನಂತರ ಕೈದಿಗಳ ಹತ್ರ ಇರ್ತಾ ಇರುವ ತುಂಬಾನೇ ಇಂಪಾರ್ಟೆಂಟ್ ಆದ ವಿಷಯಗಳನ್ನ ಅವರ ಮೆದುಳಿನಿಂದ ತಿಳ್ಕೊಳ್ಳೋದಿಕ್ಕಾಗಿ ಈ ರೀತಿ ಪ್ರಯತ್ನವನ್ನ ಮಾಡ್ತಾ ಇದೆ. ನಮ್ಮಲ್ಲಿರೋ ತುಂಬಾನೇ ವಿಷಯಗಳನ್ನ ತಿಳ್ಕೊಳ್ಳೋದಿಕ್ಕೆ ಮಾಡಿರ್ತಾ ಇರುವ ಒಂದು ಟ್ರ್ಯಾಪ್ ಅನ್ನೋದಾಗಿ ಹೇಳ್ತಾನೆ. ಆದ್ರೆ ಇದೇ ಟೈಮಿಗೆ ಸರಿಯಾಗಿ ಅವನ ರೂಮ್ ನಲ್ಲಿ ಇರ್ತಾ ಇರುವ ಕಂಪ್ಯೂಟರ್ ಒಂದು ಗ್ಯಾಸ್ ಅನ್ನ ರಿಲೀಸ್ ಮಾಡಿ ಆ ವ್ಯಕ್ತಿಯನ್ನ ಅನ್ಕಾನ್ಶಿಯಸ್ ಅನ್ನ ಮಾಡ್ಬಿಡುತ್ತೆ. ನಮ್ಮ ಹೀರೋ ಬೇರೆ ಆ ವ್ಯಕ್ತಿಯನ್ನ ಮಾತಾಡ್ಸೋದಿಕ್ಕೆ ಕೂಗಾಡಿ ತುಂಬಾನೇ ಟ್ರೈ ಅನ್ನ ಮಾಡ್ತಾನೆ. ಆದ್ರೆ ಅಷ್ಟೊತ್ತಿಗೆ ಆ ವ್ಯಕ್ತಿ ಅನ್ಕಾನ್ಶಿಯಸ್ ಆಗಿ ಬಿದ್ದೋಗಿರ್ತಾನೆ. ಅಂಡ್ ನಮ್ಮ ಹೀರೋ ಇರುವ ರೂಮ್ ನಲ್ಲವೇ ಕೂಡ ಗ್ಯಾಸ್ ಅನ್ನ ಬಿಟ್ಟು ಇವನನ್ನವೇ ಅನ್ಕಾನ್ಶಿಯಸ್ ಅನ್ನ ಮಾಡ್ತಾರೆ. ನೆಕ್ಸ್ಟ್ ನಮ್ ಹೀರೋ ಕೂಡ ಕಣ್ಣನ್ನ ಬಿಟ್ಟು ಎಚ್ಚರಿ ಆಗ್ಬೇಕಾದ್ರೆ ಇವನ ಬೆಡ್ ನ ಮೇಲೆಯಿಂದಾನೇ ಎಚ್ಚರಿ ಆಗ್ತಾನೆ. ಅಲ್ಲದೆ ಮೊದಲು ಯಾವ ರೀತಿ ಎಲ್ಲವೇ ನಾರ್ಮಲ್ ಆಗಿತ್ತೋ ಅದೇ ರೀತಿನೇ ಪೂರ್ತಿಯಾಗಿ ನಾರ್ಮಲ್ ಆಗ್ಬಿಟ್ಟಿದೆ. ಇವಾಗ ನಮ್ ಹೀರೋ ಮತ್ತೆ ಆ ಟೈಮ್ ಲೂಪ್ ನ ಒಳಗಡೆಗೆನೆ ಬರ್ತಾನೆ. ಅಂಡ್ ಮತ್ತೆ ಕಾಫಿ ಶಾಪ್ ನ ಒಳಗಡೆಗೆನೆ ಬಂದು ಗ್ಯಾಬಿಯ ಹತ್ರವಾಗಿ ನಾನಿಲ್ಲಿ ಕುಳಿತುಕೊಳ್ಬಹುದಾ ಅನ್ನೋದಾಗಿ ಕೇಳ್ಬೇಕಾದ್ರೆ ಅದಕ್ಕೆ ಗ್ಯಾಬಿ ಕೂಡ ಸರಿ ಓಕೆ ಕುಳಿತುಕೊಳ್ಳಿ ಅನ್ನೋದಾಗಿನೇ ಹೇಳ್ತಾಳೆ. ನಂತರ ಗ್ಯಾಬಿ ಬೇರೆ ಕಸ್ಟಮರ್ಗಳು ಬಂದ್ರು ಅನ್ನೋದಾಗಿ ಅವರ ಹತ್ರ ಆರ್ಡರ್ ಅನ್ನ ತಗೊಂಡು ಬಿಲ್ ಅನ್ನ ಮಾಡ್ತಾಳೆ. ಅಂಡ್ ಆ ರೀತಿ ಬಿಲ್ ಅನ್ನ ಮಾಡ್ಬೇಕಾದ್ರೆ ಸ್ಕ್ಯಾನರ್ ಕೂಡ ಆಕ್ಟಿವೇಟ್ ಆಗ್ಬಿಡುತ್ತೆ. ಸೊ ನಮ್ ಹೀರೋ ಎದ್ನೋ ಬಿದ್ನೋ ಅನ್ನೋದಾಗಿ ಆ ಸ್ಕ್ಯಾನರ್ ಕಣ್ಣಿಗೆ ಕಾಣಿಸದೇ ಇರುವ ರೀತಿಯಾಗಿ ಒಂದು ಟೇಬಲ್ ನ ಕೆಳಗಡೆ ಬಂದು ಬಚ್ಚಿಟ್ಕೊಳ್ತಾನೆ. ಇದನ್ನ ನೋಡುವ ಗ್ಯಾಬಿ ಏನಾಯ್ತು, ಏನಕ್ಕೆ ಬಚ್ಚಿಟ್ಕೊಂಡೆ ಅನ್ನೋದಾಗಿ ಕೇಳ್ಬೇಕಾದ್ರೆ ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಸರ್ಕಾರ ನನ್ನನ್ನ ಒಂದು ಸೆಲ್ ನಲ್ಲಿ ಲಾಕ್ ಅನ್ನ ಮಾಡಿದ್ದಾರೆ. ಅಂಡ್ ಈ ರೀತಿ ಸ್ಕ್ಯಾನರ್ಗಳು ಟ್ರಾನ್ಸ್ಮಿಟರ್ ಗಳನ್ನ ಬಳಸ್ಕೊಂಡು ನಾನು ಮಾಡದೇ ಇರುವಂತಹ ತಪ್ಪನ್ನ ಮಾಡಿದ್ದೀನಿ ಅನ್ನೋದಾಗಿ ಒಂದು ತಪ್ಪಾದ ತಿಳುವಳಿಕೆಯಿಂದ ನನ್ನನ್ನ ಈ ರೀತಿ ಸಿಚುವೇಶನ್ ಅಲ್ಲಿ ಸಿಕ್ಕಾಕ್ಸ್ಬಿಟ್ಟಿದ್ದಾರೆ ಅನ್ನೋದಾಗಿ ನಮ್ಮ ಗ್ಯಾಬಿಯ ಹತ್ರ ಎಲ್ಲವನ್ನ ಹೇಳ್ಕೊತಾನೆ. ಅಂಡ್ ಇವಾಗ ಸರಿಸುಮಾರು 7 ದಿನಗಳಾಗಿ ಕಳ್ದಿರ್ತಾ ಇದೆ. ಅಂಡ್ ಈ 7 ದಿನಗಳಲ್ಲಿ ಏನೆಲ್ಲ ನಡೆದಿರ್ತಾ ಇದೆಯೋ ಅದೆಲ್ಲನವೇ ನಮ್ಮ ಹೀರೋವಿನ ಜೊತೆ ಮತ್ತೆ ರಿಪೀಟ್ ಆಗಿ ನಡೆಯೋದಿಕ್ಕೆ ಶುರುವಾಗುತ್ತೆ. ಅಂದ್ರೆ ಇವನು ಮತ್ತೆ ಮತ್ತೆ ಟೈಮ್ ಲೂಪ್ ನ ಒಳಗಡೆಗೆ ಸಿಕ್ಕಾಕೊಳ್ಳೋದು, ಎಚ್ಚರಿಯಾಗಿ ಕೆಫೆ ಒಳಗಡೆ ಬರೋದು, ಗ್ಯಾಬಿಯನ್ನ ಮೀಟ್ ಮಾಡೋದು, ಸ್ಕ್ಯಾನರ್ ನಲ್ಲಿ ಡಿಟೆಕ್ಟ್ ಆಗ್ಬೇಕಾದ್ರೆ ಇಬ್ಬರು ವ್ಯಕ್ತಿಗಳು ಬಂದು ಶೂಟ್ ಅನ್ನ ಮಾಡಿ ಮತ್ತೆ ಇವನು ಅದೇ ಸೆಲ್ ನಲ್ಲಿ ಎಚ್ಚರಿಯಾಗೋದು. ಇದೇ ರೀತಿ ಮತ್ತೆ ಮತ್ತೆ ರಿಪೀಟ್ ಆಗ್ತಾನೆ ಇರುತ್ತೆ. ಬಟ್ ಒಳ್ಳೆ ವಿಷಯ ಏನು ಅಂದ್ರೆ ಯಾವಾಗೆಲ್ಲ ನಮ್ಮ ಗ್ಯಾಬಿಯನ್ನ ಮೀಟ್ ಮಾಡ್ತಾನೋ ಅವಳ ಜೊತೆ ತುಂಬಾನೇ ಕ್ಲೋಸ್ ಆಗ್ತಾ ಇದ್ದಾನೆ ನಮ್ಮ ಹೀರೋ. ಈ ರೀತಿ ಟೈಮ್ ಲೂಪ್ ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇರೋದ್ರಿಂದ ನಮ್ಮ ಹೀರೋ ಕೂಡ ಎಲ್ಲ ವಿಷಯಗಳನ್ನ ಗ್ಯಾಬಿಯ ಹತ್ರ ಹೇಳ್ಕೋಬೇಕಾದ್ರೆ ಆ ಗ್ಯಾಬಿಗುವೆ ನಮ್ಮ ಹೀರೋ ಹೇಳ್ತಾ ಇರೋ ವಿಷಯಗಳು ಎಲ್ಲನವೇ ನಿಜ ಅನ್ನೋದಾಗಿ ನಂಬಿಕೆ ಬರುತ್ತೆ. ಅಂಡ್ ಇದೇ ರೀತಿ ನಮ್ಮ ಹೀರೋ ಮತ್ತೆ ಇಲ್ಯೂಷನ್ ನ ಒಳಗಡೆಗೆ ಸಿಕ್ಕಾಕೊಳ್ಬೇಕಾದ್ರೆ ಈ ಬಾರಿ ನಮ್ಮ ಗ್ಯಾಬಿ ಮತ್ತೆ ಹೀರೋ ಇಬ್ಬರುವೇ ಸೇರ್ಕೊಂಡು ಒಂದು ಸೂಪರ್ ಆದ ಪ್ಲಾನ್ ಅನ್ನ ಮಾಡ್ತಾರೆ. ಹೇಗಿದ್ರುವೆ ಇಬ್ಬರು ವ್ಯಕ್ತಿಗಳು ನಮ್ಮ ಹೀರೋವನ್ನ ಹುಡಿಕೊಂಡು ಬರ್ತಾರೆ ಅಲ್ವಾ, ಸೊ ಇಬ್ರು ಬಚ್ಚಿಟ್ಕೊಂಡು ಆ ವ್ಯಕ್ತಿಗಳ ಮೇಲೆ ಹಿಂದೆಯಿಂದ ಅಟ್ಯಾಕ್ ಅನ್ನ ಮಾಡಿ ಅವರ ಕಥೆಯನ್ನ ಮುಗಿಸಿ ಹಾಕ್ತಾರೆ. ನಂತರ ವ್ಯಕ್ತಿಗಳ ಹತ್ರ ಇದೆಲ್ಲ ಏನು ಅನ್ನೋದಾಗಿ ಕೇಳ್ಬೇಕಾದ್ರೆ ನಮ್ಮ ಹೀರೋಗೆ ಮತ್ತೆ ನೆನಪಾಗೋದಿಕ್ಕೆ ಶುರುವಾಗುತ್ತೆ. ಇದೆಲ್ಲ ನಡೀತಾ ಇರೋದು ಒಂದು ರಿಯಾಲಿಟಿ ಅಲ್ವೇ ಅಲ್ಲ, ಬದಲಾಗಿ ನನ್ನ ತಲೆಯಲ್ಲಿ ನಡೀತಾ ಇರುವ ಇಲ್ಯೂಷನ್ ಅನ್ನೋದಾಗಿ ಇವನ ಆಪೋಸಿಟ್ ರೂಮ್ ನಲ್ಲಿ ಲಾಕ್ ಆಗಿರುವ ವ್ಯಕ್ತಿ ಹೇಳಿದ್ದ ಅಲ್ವಾ, ಅದು ಇವಾಗ ನೆನಪಾಗ್ಲಿಕ್ಕೆ ಬರುತ್ತೆ. ಸೊ ಎಲ್ಲ ವಿಷಯಗಳನ್ನ ಗ್ಯಾಬಿಯ ಹತ್ರ ಹೇಳ್ಕೋಬೇಕಾದ್ರೆ ಅದಕ್ಕೆ ನಮ್ಮ ಗ್ಯಾಬಿ ಕೂಡ ನೀನು ಚಿಂತೆಯನ್ನ ಮಾಡ್ಬೇಡ, ನಾವಿಬ್ಬರುವೇ ಸೇರ್ಕೊಂಡು ಈ ಟೈಮ್ ಲೂಪ್ ನಿಂದ ಹೊರಗಡೆಗೆ ಬರೋಣ ಅನ್ನೋದಾಗಿನೇ ಹೇಳ್ತಾಳೆ. ನೆಕ್ಸ್ಟ್ ನಮ್ಮ ಹೀರೋ ರಿಯಾಲಿಟಿಗೆ ಬಂದು ಆ ರೂಮ್ ನ ಒಳಗಡೆ ಇರ್ಬೇಕಾದ್ರೆ ಹಾರ್ಬರ್ಡ್ ನ ಜೊತೆ ಮಾತಾಡೋದಕ್ಕೆ ಶುರುವನ್ನ ಮಾಡ್ಕೊಳ್ತಾನೆ. ಇದೇ ರೀತಿ ಮಾತಾಡ್ತಾ ಇರ್ಬೇಕಾದ್ರೆ ನಮ್ಮ ಹೀರೋಗೆ ಒಂದು ವಿಷಯ ಗೊತ್ತಾಗ್ಲಿಕ್ಕೆ ಬರುತ್ತೆ. ಸರಿಸುಮಾರು 12 ಸೆಕೆಂಡ್ಗಳ ಕಾಲವಾಗಿ ಪ್ರತಿಯೊಂದು ಗಂಟೆಗೂ ಶಟ್ ಡೌನ್ ಆಗುತ್ತೆ ಅನ್ನೋದಾಗಿ ತಿಳ್ಕೊತಾನೆ. ನಂತರ ಇವನು ಮತ್ತೆ ಟೈಮ್ ಲೂಪ್ ನಲ್ಲಿ ಸಿಕ್ಕಾಕೊಂಡಾಗ ಗ್ಯಾಬಿಯ ಹತ್ರ 12 ಸೆಕೆಂಡ್ಗಳ ಕಾಲವಾಗಿ ಆ ಕಂಪ್ಯೂಟರು ಶಟ್ ಡೌನ್ ಆಗುತ್ತೆ. ಅಂಡ್ ಅದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಂಡು ನಾನು ಎಸ್ಕೇಪ್ ಆಗ್ಬೇಕು ಅನ್ನೋದಾಗಿ ಎಲ್ಲ ವಿಷಯವನ್ನ ಹೇಳ್ಕೋತಾನೆ. ಅಲ್ಲದೆ ಇವತ್ತೇನೆ ಆ ರೂಮ್ ನಿಂದ ನಾನು ಎಸ್ಕೇಪ್ ಆಗೋದಿಕ್ಕೆ ಪ್ಲಾನ್ ಮಾಡಿದೀನಿ, ಆ ರೀತಿ ನಾನು ಎಸ್ಕೇಪ್ ಆದ್ರೆ ಇದೇನೆ ನಮ್ಮ ಕೊನೆಯ ಭೇಟಿ ಅನ್ನೋದಾಗಿ ಹೇಳ್ತಾನೆ. ಯಾಕಂದ್ರೆ ಇವನು ಆ ರೀತಿ ರೂಮ್ ನಿಂದ ಎಸ್ಕೇಪ್ ಆಗ್ಬಿಟ್ರೆ ಮತ್ತೆ ಇವನು ಇಲ್ಯೂಷನ್ ನ ಒಳಗಡೆ ಆಗ್ಲಿ ಟೈಮ್ ಲೂಪ್ ನ ಒಳಗಡೆ ಆಗ್ಲಿ ಬರೋದಿಲ್ಲ ಅಲ್ವಾ. ಸೊ ಇವಳು ರಿಯಾಲಿಟಿಯಲ್ಲಿ ಇದಾಳ ಇಲ್ವಾ ಅನ್ನೋದು ಕೂಡ ನಮ್ಮ ಹೀರೋವಿಗೆ ಗೊತ್ತಿರ್ತಾ ಇಲ್ಲ. ಆದ್ರಿಂದ ಗ್ಯಾಬಿಯನ್ನ ಬಿಟ್ಟೋಗೋದಿಕ್ಕೆ ನಮ್ಮ ಹೀರೋ ಎಮೋಷನಲ್ ಆಗ್ಬೇಕಾದ್ರೆ ಅದಕ್ಕೆ ನಮ್ಮ ಗ್ಯಾಬಿ, ನೀನು ರಿಯಾಲಿಟಿಯಲ್ಲಿ ಏನೆಲ್ಲ ನೋಡಿರ್ತೀಯೋ ಅದೇ ಟೈಮ್ ಲೂಪ್ ನ ಒಳಗಡೆಗೆ ನೀನು ಸಿಕ್ಕಾಕೊಂಡಿರೋದು, ನಾನು ನಿನ್ನ ಇಲ್ಯೂಷನ್ ನ ಒಳಗಡೆನೆ ಇರಬಹುದು, ಬಟ್ ಆದ್ರೆ ಎಲ್ಲೋ ಒಂದು ಕಡೆ ರಿಯಾಲಿಟಿಯಲ್ಲಿ ಇರ್ತೀನಿ ಅನ್ನೋದಾಗಿ ಹೇಳ್ತಾಳೆ. ಆದ್ರಿಂದ ನಮ್ ಹೀರೋ ನಾನು ಖಂಡಿತ ನಿಜ ಜೀವನದಲ್ಲಿ ನಿನ್ನನ್ನ ಹುಡುಕಿ ಬರ್ತೀನಿ ಅನ್ನೋದಾಗಿ ನಮ್ಮ ಗ್ಯಾಬಿಗೆ ಒಂದು ಮಾತನ್ನ ಕೊಡ್ತಾನೆ. ನಂತರ ಸರಿ ಓಕೆ ಅನ್ನೋದಾಗಿ ಅವನು ಹಣವನ್ನ ಕೊಟ್ಟು ಸ್ಕ್ಯಾನರ್ ಅನ್ನ ಆನ್ ಮಾಡ್ಬೇಕಾದ್ರೆ ಕೊನೆಯದಾಗಿ ನಮ್ಮ ಗ್ಯಾಬಿಗೆ ಲಿಪ್ ಕಿಸ್ ಅನ್ನ ಕೊಡ್ತಾನೆ. ಅಂಡ್ ಇದೇ ಟೈಮಿಗೆ ಸರಿಯಾಗಿ ಇಬ್ಬರು ವ್ಯಕ್ತಿಗಳು ನಾರ್ಮಲ್ ಆಗಿನೇ ಬಂದು ಅವನಿಗೆ ಲೇಸರ್ ನಿಂದ ಪಾಯಿಂಟ್ ಅನ್ನ ಮಾಡಿ ಮತ್ತೆ ಆ ರೂಮ್ ನ ಒಳಗಡೆಗೆನೆ ಎಚ್ಚರಗೊಳಿಸ್ತಾರೆ. ನಂತರ ಹಾರ್ಬರ್ಡ್ ಕೂಡ ನಮ್ಮ ಹೀರೋವಿನ ಜೊತೆ ಮಾತಾಡೋದಿಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಅಂಡ್ ನಮ್ಮ ಹೀರೋ ಕೂಡ ಕಂಪ್ಯೂಟರ್ ನ ಜೊತೆ ಮಾತಾಡ್ಕೊಂಡೆ ಇದು ಯಾವಾಗ ಆಫ್ ಆಗುತ್ತೆ ಅನ್ನೋದಾಗಿ ಟೈಮ್ ಅನ್ನ ಸೆಟ್ ಮಾಡ್ಕೊಂಡು ಕಾಯ್ತಾ ಇದ್ದಾನೆ. ಇನ್ನೇನು 5 ನಿಮಿಷಗಳಲ್ಲಿ ಇದು ಶಟ್ ಡೌನ್ ಆಗುತ್ತೆ ಅನ್ನುವ ಟೈಮ್ ಅನ್ನ ತಿಳ್ಕೊಂಡು ಒಂದು ಕಾಫಿಯನ್ನ ಕೊಡೋದಿಕ್ಕೆ ಆರ್ಡರ್ ಅನ್ನ ಮಾಡ್ತಾನೆ. ಅಂಡ್ ಅದೇ ರೀತಿ ಹಾರ್ವರ್ಡ್ ಕೂಡ ಒಂದು ಕಾಫಿಯನ್ನ ಕೊಡುತ್ತೆ. ಸರಿ ನಾನು ವಾಶ್ರೂಮ್ಗೆ ಹೋಗ್ಬೇಕು, ಸ್ವಲ್ಪ ಡೋರ್ ಅನ್ನ ಓಪನ್ ಮಾಡು ಅಂತ ಕೇಳ್ಕೋಬೇಕಾದ್ರೆ ವಾಶ್ರೂಮ್ ನ ಡೋರ್ ಅನ್ನೇನೋ ಓಪನ್ ಮಾಡುತ್ತೆ. ಬಟ್ ಆದ್ರೆ ಅದೇ ಟೈಮಿಗೆ ಆ ಕಂಪ್ಯೂಟರ್ ಕೂಡ ಶಟ್ ಡೌನ್ ಆಗ್ಬಿಡುತ್ತೆ. ಅಂಡ್ ಇದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಳ್ಳುವ ನಮ್ಮ ಹೀರೋ ಪಕ್ಕದಲ್ಲಿರುವ ಚೇರ್ ಅನ್ನ ಹೇಳ್ಕೊಂಡು ಒಂದು ಬಟ್ಟೆಯನ್ನುವೇ ತಗೊಂಡು ಆ ಕ್ಯಾಮ್ರಾವನ್ನ ಪೂರ್ತಿಯಾಗಿ ಕವರ್ ಅನ್ನ ಮಾಡ್ಬಿಡ್ತಾನೆ. ನೆಕ್ಸ್ಟ್ ವಾಶ್ರೂಮ್ ನ ಒಳಗಡೆಗೆ ಬಂದು ಚೆಕ್ ಮಾಡಿ ನೋಡ್ಬೇಕಾದ್ರೆ ಒಂದು ಮೆಟಲ್ ನಿಂದ ಮಾಡಿರುವ ಪೈಪ್ ಇದ್ದಿರುತ್ತೆ. ಸೊ ಆ ಪೈಪ್ ಅನ್ನ ಕಿತ್ಕೊಂಡು ಹೊರಗಡೆಗೆನೆ ಬರ್ತಾನೆ. ಅಂಡ್ ಇದೇ ಟೈಮಿಗೆ ಹಾರ್ವರ್ಡ್ ಕೂಡ ಮತ್ತೆ ಆನ್ ಆಗುತ್ತೆ. ಅಲ್ಲದೆ ನಮ್ಮ ಹೀರೋ ಯಾವಾಗೆಲ್ಲ ವಾಶ್ರೂಮ್ಗೆ ಹೋಗ್ತಾನೋ ಅವಾಗೆಲ್ಲ ರೂಮ್ ಅನ್ನ ಕ್ಲೀನ್ ಮಾಡೋದಿಕ್ಕೆ ಒಂದು ರೋಬೋಟ್ ಬರುತ್ತೆ ಅಲ್ವಾ. ಸೊ ಇವಾಗ್ಲೂ ಕೂಡ ಇವನ ರೂಮ್ ಅನ್ನ ಕ್ಲೀನ್ ಮಾಡೋದಿಕ್ಕೆ ಒಂದು ರೋಬೋಟ್ ಏನೇ ಬರುತ್ತೆ. ಬಟ್ ಆದ್ರೆ ಹಾರ್ವರ್ಡ್ಗೆ ಕಾಣಿಸದಿರುವ ರೀತಿ ಬಟ್ಟೆಯನ್ನ ಕಟ್ಟಿದಾನೆ ಅಲ್ವಾ, ಆದ್ರಿಂದ ಕ್ಲೀನ್ ಮಾಡೋದಿಕ್ಕೆ ಬರುವ ರೋಬೋಟ್ ನ ಕತೆಯನ್ನ ಮುಗಿಸ್ಬಿಡ್ಬೇಕು ಅಂತ ಮೆಟಲ್ ನಿಂದ ಮಾಡಿರುವ ಪೈಪನ್ನ ತಗೊಂಡು ಸರಿಯಾಗಿನೇ ಹೊಡಿತಾನೆ. ನಂತರ ಕ್ಲೀನಿಂಗ್ ರೋಬೋಟ್ ಯಾವ ಜಾಗದಿಂದ ಬಂದಿತೋ ಅದೇ ದಾರಿಯನ್ನ ಫಾಲೋ ಮಾಡ್ಕೊಂಡು ಒಂದು ಹಾಲ್ಗೆನೆ ಬಂದು ತಲುಪ್ತಾನೆ. ನಂತರ ಇವನಿಗೆ ಗೊತ್ತಾಗ್ಲಿಕ್ಕೆ ಬರುತ್ತೆ ನಾವು ಒಂದು ಬಂಕರ್ನ ಒಳಗಡೆ ಲಾಕ್ ಆಗಿದೀವಿ ಅನ್ನೋದಾಗಿ. ಸೊ ಸ್ಟೆಪ್ ಗಳನ್ನ ಹತ್ಕೊಂಡು ಆ ಬಂಕರ್ ನಿಂದ ಮೇಲ್ಗಡೆಗೆನೆ ಬರ್ತಾನೆ. ಸೊ ಫೈನಲಿ ಆ ಬಂಕರ್ ನಿಂದ ಎಸ್ಕೇಪ್ ಆಗ್ಬೇಕಾದ್ರೆ ಟೋಟಲ್ ಆಗಿ ಇವನ ಲಾಕ್ ಅನ್ನ ಮಾಡಿರ್ತಾ ಇರುವ ಜಾಗ ಬಂದು ಒಂದು ಮರುಭೂಮಿ.
ಆದ್ರೂ ಕೂಡ ಅಕ್ಕಪಕ್ಕದಲ್ಲಿ ಸಿಗುವ ಬೆಟ್ಟ ಗುಡ್ಡಗಳನ್ನ ನೋಡ್ಕೊಂಡು ಯದ್ನೋ ಬಿದ್ನೋ ಅನ್ನೋದಾಗಿ ಆ ಜಾಗದಿಂದಾನೇ ಓಡಿ ಬರ್ತಾನೆ. ನೆಕ್ಸ್ಟ್ ಪಕ್ಕದಲ್ಲೇ ಒಂದು ಪೆಟ್ರೋಲ್ ಬಂಕ್ ಇರೋದನ್ನ ನೋಡಿ ನೀರನ್ನಾದ್ರೂ ಕುಡಿಯೋಣ ಅಂತ ಬಂದು ನೀರನ್ನ ಕುಡಿತಿರ್ತಾನೆ. ಬಟ್ ಆದ್ರೆ ಇವನ ಎದುರುಗಡೆ ಇರುವ ಗೋಡೆಯಲ್ಲಿ ನಮ್ಮ ಗ್ಯಾಬಿ ಬಿಡ್ಸಿರ್ತಾ ಇರುವ ಪೇಂಟಿಂಗ್ ಗಳಿರೋದನ್ನ ನೋಡ್ಬಿಡ್ತಾನೆ. ಅಷ್ಟೇ, ನಮ್ಮ ಹೀರೋ ಮತ್ತೆ ಕನ್ಫ್ಯೂಷನ್ ಆಗಿ ಆ ನೀರಿನ ಬಾಟಲ್ ಅನ್ನ ಕೆಳಗಡೆಗೆ ಬಿಸಾಕ್ಬೇಕಾದ್ರೆ ನಮ್ಮ ಹೀರೋ ಮತ್ತೆ ಅದೇ ಸೆಲ್ ನಲ್ಲಿ ಎಚ್ಚರ ಆಗ್ತಾನೆ. ಅಂದ್ರೆ ಇಲ್ಲಿವರೆಗೂ ಇವನು ಈ ಸೆಲ್ ಅನ್ನ ಬಿಟ್ಟು ಎಸ್ಕೇಪ್ ಆಗಿ ಹೋಗಿರ್ತಾನೆ ಇಲ್ಲ, ಬದಲಾಗಿ ಎಸ್ಕೇಪ್ ಆಗ್ಬೇಕು ಅಂತ ಐಡಿಯಾವನ್ನ ಮಾಡಿದ ಅಲ್ವಾ? ಇದನ್ನ ತಿಳ್ಕೊಳ್ಳುವ ಕಂಪ್ಯೂಟರು ಇವನಿಗೆ ಇಲ್ಯೂಷನ್ ಅನ್ನ ಕ್ರಿಯೇಟ್ ಮಾಡಿ ಕೊಟ್ಟಿದೆ ಅಷ್ಟೇ. ಸೊ ಈ ಎಲ್ಲಾ ವಿಷಯಗಳನ್ನ ಅರ್ಥ ಮಾಡ್ಕೋಬೇಕಾದ್ರೆ ನಮ್ಮ ಹೀರೋ ಒಂದು ಡಿಸಿಷನ್ ಅನ್ನ ತಗೊಳ್ತಾನೆ. ಎಲ್ಲಿವರೆಗೂ ನನ್ನನ್ನ ಹೊರಗಡೆಗೆ ಬಿಡೋದಿಲ್ವೋ ಅಲ್ಲಿವರೆಗೂ ನಾನು ನೀರನ್ನುವೇ ಕುಡಿಯೋದಿಲ್ಲ, ಫುಡ್ ಅನ್ನುವೇ ತಿನ್ನೋದಿಲ್ಲ, ಏನನ್ನುವೇ ಮಾಡೋದಿಲ್ಲ ಅನ್ನೋದಾಗಿ ಹೇಳ್ತಾನೆ. ಆದ್ರಿಂದ ಇವಾಗ ಆ AI ಕೂಡ ಕನ್ಫ್ಯೂಷನ್ಗೆ ಒಳಗಾಗುತ್ತೆ. ಆದ್ರೆ ನಮ್ ಹೀರೋಗೆ ಇವಾಗ ಎಲ್ಲ ವಿಷಯನವೇ ನೆನ್ಪಾಗ್ಲಿಕ್ಕೆ ಬರುತ್ತೆ. ಅಂದ್ರೆ ಇವನು ಯಾರು, ಏನು, ಎಲ್ಲಿಂದ ಬಂದಿದ್ದಾನೆ, ಏನ್ ಮಾಡ್ತಾ ಇದ್ದ ಅಂತ ಇವನಿಗೆ ಎಲ್ಲವೇ ಮರ್ತೋಗಿತ್ತು ಅಲ್ವಾ? ಆದ್ರೆ ಇವಾಗ ಎಲ್ಲನವೇ ನೆನಪಾಗುತ್ತೆ. ಆಕ್ಚುಯಲ್ ಆಗಿ ನಮ್ಮ ಹೀರೋ ಯಾರು ಅಂದ್ರೆ ಈ ಕಂಪ್ಯೂಟರ್ಗಳು, AIಗಳು, ಟೆಕ್ನಾಲಜಿಯನ್ನ ವಿರೋಧವನ್ನ ಮಾಡುವ ಟೀಮ್ ಇದೆ ಅಲ್ವಾ, ಆ ಟೀಮ್ ನಲ್ಲಿ ನಮ್ಮ ಹೀರೋ ಕೂಡ ಒಬ್ಬನು. ಸೊ ಸಂಪೂರ್ಣವಾದ ಟೆಕ್ನಾಲಜಿ ಮತ್ತೆ AI ಅನ್ನ ಸರ್ವನಾಶ ಮಾಡೋದಕ್ಕಾಗಿ ಒಂದು ಹೊಸ ವೈರಸ್ ಅನ್ನ ಕಂಡು ಹಿಡಿತಾನೆ ನಮ್ಮ ಹೀರೋ. ಅಂಡ್ ಆ ವೈರಸ್ ನ ಕ್ರಾಶ್ ಡ್ರೈವರ್ ಕೂಡ ನಮ್ಮ ಹೀರೋವಿನ ಹತ್ರನೇ ಇರುತ್ತೆ. ಅದೇ ಕಾರಣಕ್ಕೆ ನಮ್ಮ ಹೀರೋವನ್ನ ಎತ್ತಕೊಂಡು ಬಂದು ಈ ಜಾಗದಲ್ಲಿ ಲಾಕ್ ಅನ್ನ ಮಾಡಿದ್ದಾರೆ. ಇವಾಗ ಬೇರೆ ನಮ್ ಹೀರೋ ಡೋರ್ ಅನ್ನ ಓಪನ್ ಮಾಡಿಲ್ಲ ಅಂದ್ರೆ ಊಟ ನೀರು ಏನನ್ನುವೇ ತಿನ್ನೋದಿಲ್ಲ ಅನ್ನೋದಾಗಿ ಸ್ಟ್ರಿಕ್ಟ್ ಆಗಿ ಹೇಳ್ಬಿಟ್ಟಿದ್ದಾನೆ ಅಲ್ವಾ? ಆದ್ರಿಂದ ಈ ಜಾಗವನ್ನ ಕಂಟ್ರೋಲ್ ಮಾಡ್ತಾ ಇರುವ AI ಒಂದು ಕ್ಷಣಕ್ಕೆ ಕನ್ಫ್ಯೂಷನ್ಗೆ ಒಳಗಾಗುತ್ತೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳುವ ನಮ್ಮ ಹೀರೋ, ಇಲ್ಲಿವರೆಗೂ ಈ ಕಂಪ್ಯೂಟರ್ ನಮ್ಮನ್ನ ಮ್ಯಾನಿಪುಲೇಟ್ ಮಾಡಿ ಬಂದಿದೆ, ಇವಾಗ ನಾವಿದನ್ನ ಮ್ಯಾನಿಪುಲೇಟ್ ಅನ್ನ ಮಾಡ್ಲೇಬೇಕು ಅನ್ನೋದಾಗಿ ಈ ಕಂಪ್ಯೂಟರ್ ಮತ್ತೆ AIಗೆ ಧಮಕಿಯನ್ನ ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಒಂದ್ ವೇಳೆ ನನ್ನನ್ನ ಹೊರಗಡೆಗೆ ಬಂದಿಲ್ಲ ಅಂದ್ರೆ ಸಂಪೂರ್ಣ ಜಗತ್ತಿನಲ್ಲೇ AI ಅನ್ನೋದು ಇರ್ಲೇಬಾರ್ದು, ಆ ರೀತಿ ಒಂದು ಹೊಸ ವೈರಸ್ ಅನ್ನ ಕಂಡು ಹಿಡಿದು ಎಲ್ಲವನ್ನ ಸರ್ವನಾಶವನ್ನ ಮಾಡ್ಬಿಡ್ತೀನಿ ಅನ್ನೋದಾಗಿ ತುಂಬಾ ವಿಷಯಗಳನ್ನ ಹೇಳ್ಬೇಕಾದ್ರೆ ಅದಕ್ಕೆ ಹೆದರ್ಕೊಳ್ಳುವ ಆ ಕಂಪ್ಯೂಟರ್ ಒಂದು ಡೋರ್ ಅನ್ನ ಓಪನ್ ಮಾಡ್ಬಿಡುತ್ತೆ. ಸೊ ಸಿಕ್ಕಿದ್ದ ಚಾನ್ಸು ಅಂತ ಆ ಡೋರ್ ನಲ್ಲಿ ನಮ್ಮ ಹೀರೋ ಬರ್ಬೇಕಾದ್ರೆ ಒಂದು ದೊಡ್ಡದಾದ ಹಾಲ್ ನ ಒಳಗಡೆಗೆನೆ ಬರ್ತಾನೆ. ನಂತರ ಪಕ್ಕದಲ್ಲೇ ಒಂದು ಕಂಟ್ರೋಲ್ ರೂಮ್ ಇರೋದನ್ನ ನೋಡಿ ಆ ರೂಮ್ ನ ಒಳಗಡೆಗೆ ಬಂದು ನೋಡ್ಬೇಕಾದ್ರೆ ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ಆ ರೂಮ್ ನಲ್ಲಿ ಯಾರನ್ನೂವೇ ಇದ್ದಿರ್ತಾನೆ ಇಲ್ಲ. ಅಂದ್ರೆ ಇಲ್ಲಿವರೆಗೂ ನಮ್ಮ ಹೀರೋವನ್ನ ಕಂಟ್ರೋಲ್ ಮಾಡಿ ಬಂದಿರ್ತಾ ಇರೋದು ನಾವು ಇವತ್ತು ತುಂಬಾನೇ ಹೆಚ್ಚಾಗಿ ಬಳಸ್ತಾ ಇರುವ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನೇ. ಆದ್ರೂ ಪರವಾಗಿಲ್ಲ ಅಂತ AI ನ ಜೊತೆಗೆ ಮಾತಾಡ್ಕೊಂಡೆ ಡೋರನ್ನ ಓಪನ್ ಮಾಡಿ ನನ್ನನ್ನ ರಿಲೀಸ್ ಮಾಡಿದಕ್ಕೆ thank you ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾನೆ. ನಂತರ ಇನ್ನು ನಾವು ತಡವನ್ನ ಮಾಡ್ಲೇಬಾರ್ದು ಅನ್ನೋದಾಗಿ ಫೈನಲಿ ಆ ಬಂಕರ್ ಅನ್ನ ಓಪನ್ ಮಾಡಿ ಹೊರಗಡೆಗೆನೆ ಬರ್ತಾನೆ. ಅಂಡ್ ಹೊರಗಡೆಗೆ ಬಂದು ನೋಡ್ಬೇಕಾದ್ರೆ ಈ ಬಂಕರ್ ಇರ್ತಾ ಇರೋದು ಒಂದು ಹಿಮಾಲಯದ ಪ್ರದೇಶದಲ್ಲಿ. ಸದ್ಯ ಕೊನೆಗುವೆ ನಾವು ಹೊರಗಡೆಗೆ ಬಂದ್ಬಿಟ್ವಲ್ಲ ಅಂತ ನೋಡ್ತಾ ಇರ್ಬೇಕಾದ್ರೆ ಮತ್ತೆ ನಮ್ಮ ಹೀರೋ ಟೆನ್ಷನ್ಗೆ ಒಳಗಾಗ್ತಾನೆ. ಯಾಕಂದ್ರೆ ಇವನ ಕಣ್ಣಾರೆ ಏನನ್ನ ನೋಡ್ತಾ ಇದ್ದಾನೋ ಆ ಜಾಗ ಬೇರೆ ಯಾವ್ದುವೇ ಅಲ್ಲ, ನಮ್ಮ ಗ್ಯಾಬಿ ಪೇಂಟಿಂಗ್ ಅನ್ನ ಮಾಡಿರ್ತಾ ಇರುವ ಒಂದು ಪೇಂಟ್.
ಅಂದ್ರೆ ಗ್ಯಾಬಿ ಪೇಂಟಿಂಗ್ ಅನ್ನ ಮಾಡಿರೋ ಪೇಂಟ್ ಅನ್ನ ನಾನು ರಿಯಲ್ ಆಗಿ ನೋಡ್ತಾ ಇದ್ದೀನಿ ಅಂದ್ರೆ ಇವಾಗ ಇದು ಕೂಡ ಒಂದು ಇಲ್ಯೂಷನ್ ಅನ್ನೋದಾಗಿ ನಮ್ಮ ಹೀರೋ ಸೋತೋಗ್ಬಿಡ್ತಾನೆ. ಹಾಗಿದ್ರೆ ಈ ಟೈಮ್ ಲೂಪ್ ನಿಂದ ನಾವು ಎಸ್ಕೇಪ್ ಆಗೋದೇ ಇಲ್ವಾ ಅಂತ ತುಂಬಾನೇ ಬೇಜಾರಾಗ್ಬೇಕಾದ್ರೆ ಸ್ವಲ್ಪ ದೂರದಲ್ಲಿ ಸಾಮಾನ್ಯ ಮನುಷ್ಯರು ಓಡಾಡೋದನ್ನ ನೋಡ್ತಾನೆ. ಅಂಡ್ ಅವ್ರು ಕೂಡ ನಮ್ಮ ಹೀರೋವನ್ನ ನೋಡಿ ಕೊನೆಗೂ ರೆಸ್ಕ್ಯೂವನ್ನ ಮಾಡ್ತಾರೆ. ಅಂಡ್ ಫೈನಲಿ ನಮ್ಮ ಹೀರೋವನ್ನ ಅವನ ಮನೆಗೇನೆ ಕಳಿಸ್ಕೊಡ್ಬೇಕಾದ್ರೆ ಎಲ್ಲಾ ಕಡೆ ನ್ಯೂಸ್ ಅಲ್ಲವೇ ಕೂಡ ಈ ವಿಷಯ ವೈರಲ್ ಆಗುತ್ತೆ. ಈ AI ನ ಕಂಟ್ರೋಲ್ ಇಂದ ತಪ್ಪಿಸ್ಕೊಂಡು ಬಂದಿರೋರಲ್ಲಿ ನಮ್ಮ ಫ್ರಾಂಕೇನೆ ಮೊದಲನೇ ವ್ಯಕ್ತಿ ಅನ್ನೋದಾಗಿ ಎಲ್ಲಾ ಕಡೆನೂ ವಿಷಯವನ್ನ ಸ್ಪ್ರೆಡ್ ಅನ್ನ ಮಾಡ್ತಾರೆ. ಅಂದ್ರೆ ಇಲ್ಲಿವರೆಗೂ ಸರಿಸುಮಾರು 3000 ಜನರನ್ನ ಕಂಟ್ರೋಲ್ ಅನ್ನ ಮಾಡಿ ಬಂದಿದೆ ಆ AI. ಆದ್ರೆ ಇಲ್ಲಿವರೆಗೂ ಅದರಿಂದ ತಪ್ಪಿಸ್ಕೊಂಡು ಬಂದಿರೋದು ಅಂದ್ರೆ ನಮ್ಮ ಹೀರೋ ಮಾತ್ರನೇ. ನೆಕ್ಸ್ಟ್ ನಮ್ಮ ಹೀರೋ ಹೇಗಾದ್ರೂ ಮಾಡಿ ನಮ್ಮ ಗ್ಯಾಬಿಯನ್ನ ಹುಡುಕ್ಬೇಕು ಅಂತ ಇಲ್ಲಿವರೆಗೂ ಇವನು ಯಾವ ಯಾವ ಕೆಫೆ ಶಾಪ್ ಗಳಿಗೆ ಹೋಗಿದಾನೋ ಎಲ್ಲವನ್ನ ಸರ್ಚನ್ನ ಮಾಡ್ಕೊಂಡು ಕೊನೆಗುವೆ ನಮ್ಮ ಗ್ಯಾಬಿ ಇರುವ ಶಾಪಿಗೆನೆ ಬರ್ತಾನೆ. ಅಂಡ್ ಫೈನಲಿ ನಮ್ಮ ಗ್ಯಾಬಿಯನ್ನುವೆ ಕೂಡ ಹುಡುಕಿ ನಾನಿವತ್ತು ಬದುಕಿರೋದಕ್ಕೆ ಕಾರಣನೇ ನೀನು ಅನ್ನೋದಾಗಿನೇ ಹೇಳಿ thank you ಅನ್ನುವೆ ಕೂಡ ಹೇಳ್ತಾನೆ. ಬಟ್ ಆದ್ರೆ ಹುಡುಗಿ ನನ್ನ ಹೆಸರು ಬಂದು ಗ್ಯಾಬಿ ಅಲ್ಲ, ಬದಲಾಗಿ ಕ್ಯಾಟ್ಲಿನ್ ಅನ್ನೋದಾಗಿ ಹೇಳ್ತಾಳೆ. ಹೆಸರು ಯಾವ್ದಾದ್ರೆ ಏನು, ವ್ಯಕ್ತಿ ಒಂದೇ ಅಲ್ವಾ? ಸೊ ಈ ಹ್ಯಾಪಿ ಎಂಡಿಂಗ್ ನ ಜೊತೆಗೆ ನಮ್ಮ ಇವತ್ತಿನ ಸ್ಟೋರಿ ಎಂಡ್ ಆಗುತ್ತೆ. ಗೈಸ್, ಈ ಮೂವಿ ಹೇಗಿತ್ತು ಅಂತ ತಪ್ಪದೆ ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋವೇನಾದ್ರೂ ಇಷ್ಟವಾಗಿರ್ತಾ ಇದ್ರೆ ಒಂದು ಲೈಕ್ ಅನ್ನ ಕೊಟ್ಟು ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಹಾಗಿದ್ರೆ ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿಯಾಗೋಣ. So thanks for watching guys and take care of yourself.